ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ನನ್ನ ಲೈಫ್ ಸ್ಟೈಲ್ ಬಗ್ಗೆ ಒಂದಷ್ಟನ್ನು ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಬಂದು ನಮ್ಮಪ್ಪನ ಮನೆ ದೇವರು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇರೋ ಅದಾಗಿರುತ್ತೆ. ಅದ್ರ ಜೊತೆಗೆ ನಮ್ಮಮ್ಮನ ಆಸೆ ಕನಸುಗಳನ್ನು ನೆನಸು ಮಾಡಿ ಇವತ್ತು ನಮ್ಮ ಫ್ಯಾಮಿಲಿ ಮಾದಪ್ಪನ ದರ್ಶನಕ್ಕೆ ಫಸ್ಟ್ ಟೈಮ್ ವಿಹಾನ್ ಪುಟಾಣಿ ಜೊತೆ ಹೋಗ್ತಾ ಇರೋದು. ಇದ್ರ ಬಗ್ಗೆ ಎಲ್ಲ ನಿಮ್ಮ ಜೊತೆಲಿ ಒಂದಷ್ಟು ವಿಷಯಗಳನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅಕ್ಕನ ಮನೇಲೇ ಇದ್ವಿ. ಬೆಳಗ್ಗೆ ಎದ್ದು ಮೂರು ಗಂಟೆಗೇ ಎದ್ದು ಸ್ನಾನ ಎಲ್ಲ ಮಾಡಿ ಮನೇಲೂ ಪೂಜೆ ಮಾಡಿ ಐದು ಗಂಟೆಗೇ ಬಿಡ್ತಾ ಇದ್ದೀವಿ ಮಾದೇಶ್ವರನ ದೇವರ ದರ್ಶನಕ್ಕೆ. ಐದು ಗಂಟೆಗೇ ಬಿಟ್ಟರೆ ಎಂಟು ಗಂಟೆಗೆಲ್ಲ ದೇವ್ರ ದರ್ಶನ ಮಾಡ್ಬೋದು ಅಂತ. ಈ ಥರ ರಿಟರ್ನ್ ಆಗ್ತೀವಿ ಅಂದರೆ ಹಿಂಗೆ ಬೆಳಗ್ಗೆ ದೇವ್ರ ದರ್ಶನಕ್ಕೆ ಹೋಗ್ತೀವಿ, ಆಲ್ಟ್ ಆಗ್ತೀವಿ ಅಂದರೆ ಸಾಯಂಕಾಲ ದೇವ್ರ ದರ್ಶನಕ್ಕೆ ಹೋಗ್ತೀವಿ. ಅಪ್ಪ ಅಮ್ಮ ಇದ್ದಾಗಿಂದನೂ ಹಾಗೇನೆ ಇದೇ ಥರ ಹೋಗ್ತೀವಿ. ಯಾಕಂದರೆ ಮಾದಪ್ಪ ಬೆಟ್ಟ ಮಾದೇಶ್ವರ ನಮ್ಮಪ್ಪನ ಮನೆ ದೇವರಾಗಿರೋದ್ರಿಂದ ನಮಗೆ ಯಾವಾಗ್ಲೂ ಹೋಗ್ತಾನೆ ಇರ್ತೀವಿ ಮಾದೇಶ್ವರನ ಬೆಟ್ಟಕ್ಕೆ. ಅಪ್ಪ ಅಮ್ಮ ಇದ್ದಾಗ ವರ್ಷಕ್ಕೊಂದ್ಸಲಿ ಕಂಪಲ್ಸರಿ. ಮತ್ತು ನಮ್ಮ ಮದುವೆ ಮನೇಲಿ ಏನಾದ್ರು ಫಂಕ್ಷನ್ ಆದರೆ ಬೆಟ್ಟಕ್ಕೆ ಹೋಗಿ ಚಿನ್ನದ ತೇರು ಎಳ್ಸೋದು ಅಮ್ಮನ ಪಾಲಿಸ್ಕೊಂಡು ಬಂದಿದ್ದರು. ಹಾಗೆ ಬಂದು ಇಲ್ಲಿ ತಾಳ್ಬೆಟ್ಟದಲ್ಲಿ ಧೂಪ ಹಾಕಿ ಮತ್ತು ಎಡಗೈ ಒಡೆದು ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತೀವಿ. ಅಮ್ಮನ ಕನಸು ನೆನಸಾಗಿರೋ ದಿನ ಅಂದರೆ ಅಮ್ಮ ತುಂಬ ಕನಸು ಕಂಡಿದ್ಲು. ಯಾಕಂದರೆ ಅಮ್ಮ ಹೆಣ್ಮಕ್ಳು ಅಳಿಯಂದಿರ ಜೊತೇಲಿ ಮಾದೇಶ್ವರನ ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿದ್ದಾರೆ. ಸೊಸೆ ಮತ್ತು ಮೊಮ್ಮಕ್ಕಳ ಜೊತೇಲಿ ಮಾಡಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ರು. ಎಲ್ಲರನ್ನೂ ಕರ್ಕೊಂಡು ಹೆಣ್ಮಕ್ಳು, ಅಳಿಯಂದಿರು, ಮಂಗ ಸೊಸೆ ಮೊಮ್ಮಕ್ಕಳ ಜೊತೇಲಿ ಹೋಗಿ ದೇವ್ರ ದರ್ಶನ ಮಾಡಿ ಅಲ್ಲೇ ಬೆಟ್ಟದಲ್ಲಿ ಆಲ್ಟಾಗಿ ಚಿನ್ನದ ತೇರು ಎಳಿಸ್ಬೇಕು ಅಂತ ಈ ಥರ ಕೆಲವೊಂದು ಆಸೆಗಳನ್ನು ಇಟ್ಕೊಂಡಿದ್ರು. ಅದರಲ್ಲಿ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತಿರೋದ್ರಿಂದ ನಮ್ಮಮ್ಮನ ಕನಸನ್ನು ಬಗ್ಗೆ ಹೇಳ್ತಾ ಇರೋದು ನಿಮಗೆ. ಪ್ರತಿ ಒಂದೊಂದು ಜಾಗಗಳಿಗೆ ಹೋದ್ರೂ ನಮ್ಮಮ್ಮನ ಆಸೆ ಕನಸುಗಳನ್ನು ನಾನು ಖಂಡಿತ ನಿಮ್ಮ ಜೊತೆಲೆಲ್ಲ ಶೇರ್ ಮಾಡ್ತೀನಿ. ದೇವರು ಅವರ ಆಸೆ ಕನಸುಗಳನ್ನು ಅವರು ಒಳ್ಳೆ ಮನಸ್ಸಲ್ಲಿ ಇಟ್ಕೊಂಡು ಆಸೆ ಕನಸನ್ನು ಕಂಡಿದ್ರೆ ಅದನ್ನು ಯಾವತ್ತಿದ್ರೂ ನೆರವೇರಿಸ್ತಾರೆ. ಯಾಕಂದರೆ ನನ್ನಪ್ಪ ಆಗಲಿ ನನ್ನಮ್ಮ ಆಗಲಿ ಒಬ್ರಿಗೆ ಒಂದು ಕೆಟ್ಟದ್ದು ಬಯಸಲಿಲ್ಲ, ಮತ್ತು ಒಂದು ಸ್ವಾರ್ಥತೆ ಇಲ್ಲದೆ ಇರೋ ಅವೆರಡು ಜೀವಗಳು ಒಂದಷ್ಟು ಕನಸುಗಳನ್ನು ಕಂಡಿದ್ರು. ಲೇಟ್ ಆದ್ರೂ ಭಗವಂತ ಈ ಥರ ಒಂದು ನೆರವೇರಿಸ್ತಾ ಇದ್ದಾನೆ. ಅದು ಎಲ್ಲರಿಗೂ ಸಿಗಲ್ಲ. ಅದರಲ್ಲಿ ಕೆಲವರಲ್ಲಿ ನಮಗೂ ಈ ಸಿಕ್ಕಿದೆ ಅನ್ನೋದೇ ಒಂದು ಖುಷಿ. ಯಾಕಂದರೆ ಎಷ್ಟೋ ಜನ ತಂದೆ ತಾಯಿ ಕಳ್ಕೊತಾರೆ, ಅದು ಅವರ ನೆನಪುಗಳಿರುತ್ತೆ ಅಷ್ಟೇ. ಬಟ್ ಭಗವಂತ ನಮ್ಮ ಕಳ್ಕೊಂಡಿದ್ರು ರಿಟರ್ನು ನಮ್ಮ ಮಕ್ಕಳು ಈ ನಮ್ಮ ಮನೆಗೆ ನಮ್ಮ ತಂದೆ ತಾಯಿನ ಕಳಿಸಿರೋದ್ರಿಂದ ಅದ್ರಲ್ಲಿ ನಾವು ಪುಣ್ಯವಂತರು ಅಂದ್ಕೊಂಡು ಆ ಭಗವಂತನ ಯಾವತ್ತೂ ನಾವು ನೆನೆಸ್ಕೊಳ್ಳೇಬೇಕು ಈ ವಿಷಯಕ್ಕೆ, ನಮ್ಮ ಅಪ್ಪ ಅಮ್ಮ ಅನ್ನೋ ಒಂದು ವಿಷಯ ಬಂದಾಗ. ಅದರಿಂದ ನಾನು ಯಾವತ್ತೂ ಆ ಮಕ್ಕಳಲ್ಲಿ ನನ್ನ ಅಪ್ಪ ಅಮ್ಮನ ನಾನು ನೋಡೋದು. ನನಗೆ ಲೇಟಾಗಿ ಮಕ್ಕಳಾಗಿರೋದಕ್ಕೆ ಕಾರಣ ಬಹುಶಃ ಇದಕ್ಕೇನೋ ನಮ್ಮ ಮನೆಯಲ್ಲೇ ನನ್ನ ಅಪ್ಪ ಅಮ್ಮನ ಭಗವಂತ ಕಳಿಸೋದಕ್ಕೇನೋ. ಯಾಕಂದರೆ ನಮ್ಮ ಅಪ್ಪ ಅಮ್ಮನ ಕನಸನ್ನು ಯಾವತ್ತೂ ಅದನ್ನು ವ್ಯರ್ಥ ಮಾಡಬಾರ್ದು, ಅದನ್ನು ನೆನಸು ಮಾಡಬೇಕು ಅಂತ ಭಗವಂತನಲ್ಲೂ ಇತ್ತು ಒಂದು ಕಡೆ ಅನಿಸುತ್ತೆ. ಅದಕ್ಕೆ ಈ ಥರ ಕಳಿಸಿ ನಮ್ಮ ಕುಟುಂಬದಲ್ಲಿ ಈ ಥರ ಭಗವಂತ ಒಂದು ನಡೆಸ್ತಾ ಇದ್ದಾನೆ ಅಂತ ನಿಮಗೆ ನಾನು ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಅಮ್ಮನ ಆಸೆ ಇವತ್ತು ನೆರವೇರಿದೆ. ತನ್ನ ಮಕ್ಕಳು, ಅಳಿಯ, ಸೊಸೆ, ಮೊಮ್ಮಕ್ಕಳು ಎಲ್ಲರೂ ಒಟ್ಟಿಗೆ ಭಗವಂತನ ದರ್ಶನಕ್ಕೆ ವಿಹಾನ್ ಪುಟಾಣಿ ಹುಟ್ಟಿದ ಮೇಲೆ ಹೋಗ್ತಾ ಇರೋದು ಫಸ್ಟ್ ಟೈಮು. ಒಂದೊಂದು ಸಲ ಒಬ್ಬೊಬ್ಬರು ಮಿಸ್ ಆಗ್ತಿದ್ರು ಅವ್ರವ್ರ ಕೆಲಸಗಳಿದೆ ಅಂತ. ಈ ಸಲ ಯಾರೂ ಮಿಸ್ ಆಗದೆ ಹೋಗಿ ಎಲ್ಲರೂ ಒಂದು ಹೋಗಿ ದೇವ್ರ ದರ್ಶನ ಮಾಡ್ತಾಯಿರೋದು ನಿಜವಾಗ್ಲೂ ಎಲ್ಲರಿಗೂ ಖುಷಿ ಕೊಟ್ಟಿದೆ. ಮತ್ತು ಹಾಗೆ ನಮ್ಮ ಅಮ್ಮನ ಕನಸು ಆಸೆ ಇವತ್ತಿಗೆ ನನಸಾಯಿತು. ಯಾವತ್ತೂ ಒಳ್ಳೆಯ ಕೆಲಸಗಳು, ಒಳ್ಳೆಯ ಮಾತುಗಳು, ಒಳ್ಳೆಯವರು ಮಾಡಿರೋದು ಯಾವತ್ತೂ ಭಗವಂತ ಅದನ್ನು ವ್ಯರ್ಥ ಮಾಡಲ್ಲ, ಅದನ್ನು ನೆರವೇರಿಸೇ ನೆರವೇರಿಸ್ತಾನೆ. ಅದಕ್ಕೆ ಇದು ನಮ್ಮ ಅಮ್ಮನ ಆಸೆ ನೆರವೇರಿದ್ದು. ಹಾಗೆ ದೇವ್ರ ದರ್ಶನಕ್ಕೂ ಹೋಗೋದಕ್ಕೆ ಮಾದಪ್ಪನ ಬೆಟ್ಟಕ್ಕೆ ಬಂದ್ವಿ. ಬಂದ ತಕ್ಷಣ ಅಲ್ಲೂ ಹಣ್ಣು ಕಾಯಿ ತಗೊಂಡು ಇವಾಗ ದೇವ್ರ ದರ್ಶನಕ್ಕೆ ನಿಂತಿದ್ದೀವಿ. ಒಳಗಡೆ ಕ್ಯಾಮ್ರಾ ಎಲ್ಲ ಇಲ್ಲ, ಅಲ್ಲಿಗೆ ಆಫ್ ಮಾಡಬೇಕು, ಯಾಕಂದರೆ ಯಾವತ್ತೂ ನಾವು ರೂಲ್ಸ್ ಬ್ರೇಕ್ ಮಾಡಬಾರ್ದು. ಮತ್ತು ದೇವ್ರ ದರ್ಶನ ಎಲ್ಲ ಮಾಡಿ ಬಂದು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿ ತೀರ್ಥ ತಗೊಂಡು ಒಂದು ಸ್ವಲ್ಪ ಹೊತ್ತು ಕೂತು ಹೊರಗಡೆ ಹೋಗ್ತಾಯಿದ್ದೀವಿ. ಹೊರಗಡೆ ಹೋಗ್ತಿದ್ದಾಗಲೇ ಬೆಳ್ಳಿ ರಥನೂ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದನ್ನು ಒಂದು ರೌಂಡ್ ಎಳೀತಾರೆ. ರಾತ್ರಿ ಟೈಮು ಚಿನ್ನದ ರಥ ಎಳೀತಾರೆ, ಬೆಳಗ್ಗೆ ಬೆಳ್ಳಿ ರಥ ಎಳೀತಾರೆ. ಜೊತೆಗೆ ಆನೆಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ದೇವಸ್ಥಾನದ ಹತ್ರ ಕರ್ಕೊಂಡು ಬಂದಿದ್ದರು. ನನ್ನ ಮಗಳಿಗಂತೂ ಆನೆ ಬೆಟ್ಟಕ್ಕೆ ಹೋದಾಗೆಲ್ಲ ತೋರಿಸ್ತಿದ್ವಿ ಅವಳು ಚಿಕ್ಕವಳಾಗಿದ್ದಾಗಿಂದ. ಇವಾಗ ಮುಂದ್ಗಡೆನೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿತ್ತು. ಇಬ್ಬರು ಮಕ್ಳಿಗೂ ಆನೆಗಳು ತೋರಿಸಿ ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಎಲ್ಲ ಮಕ್ಕಳು ತಂದೆ ತಾಯಿಗಳನ್ನು ಏಜ್ ಆದಮೇಲೆ ಕರ್ಕೊಂಡೋಗಿ ದೇವ್ರ ದರ್ಶನಗಳನ್ನು ಮಾಡಿಸ್ತಾರೆ. ಅವ್ರು ಆಸೆ ಪಟ್ಟಂತೆ ಎಲ್ಲ ತೋರಿಸ್ತಾರೆ. ಯಾಕಂದರೆ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಚಿಕ್ಕವರಾಗಿದ್ದಾಗ ಅವರೆಲ್ಲ ತೋರಿಸಿ ಬೆಳೆಸಿರ್ತಾರೆ. ಅದೇ ರಿಟರ್ನ್ ಮತ್ತೆ ಅದೇ ತಂದೆ ತಾಯಿಗಳಿಗೆ ಮಕ್ಕಳು ಮಾಡ್ತಾರೆ. ಬಟ್ ನಾವು ಆ ಥರ ಪುಣ್ಯ ತಂದಿಲ್ಲ. ನಮ್ಮ ಮಕ್ಕಳಾಗಿ ಬಂದಿರೋ ನಮ್ಮ ಅಪ್ಪ ಅಮ್ಮನ್ನೇ ನಮ್ಮ ತಂದೆ ತಾಯಿ ಅಂತ ತಿಳ್ಕೊಂಡಿರೋದ್ರಿಂದ ನಾವು ಈ ಥರ ಅವ್ರಿಗೆ ಕರ್ಕೊಂಡೋಗಿ ಅವ್ರು ಏನು ಇಷ್ಟಪಡ್ತಾರೆ ಅದನ್ನು ತೋರಿಸ್ತೀವಿ, ಅವ್ರು ಏನು ಇಷ್ಟಪಟ್ಟು ನೋಡಬೇಕು ಅಂತಾರೆ ಅದನ್ನು ತೋರಿಸ್ತೀವಿ. ಈ ಥರ ನಾವು ನಮ್ಮ ಅಪ್ಪ ಅಮ್ಮ ಅಂತ ತಿಳ್ಕೊಂಡು ನಾನು ಯಾವತ್ತೂ ನನ್ನ ಹಂಗೆ ಭಾವಿಸ್ಕೊಂಡೆ ಅವರನ್ನು ಇರೋದು ಇವತ್ತಿನವರೆಗೂ ನನ್ನ ತಂದೆ ತಾಯಿ ಆ ಮಕ್ಕಳೇ ಅಂತ ಎಲ್ಲ ವಿಡಿಯೋದಲ್ಲೂ ನಾನು ನಿಮ್ಮ ಜೊತೇಲಿ ಹೇಳ್ಕೊಂಡಿದ್ದೀನಿ. ಹಾಗೆ ನನ್ನ ಮಕ್ಕಳುಗೋಸ್ಕರನೇ ಅವ್ರ ಖುಷಿ ಮಾ ಪಡೋವಂಥ ಕೆಲಸಗಳನ್ನೇ ನಾನು ನಾನಿರೋ ತನಕ ನಾನು ಮಾಡ್ಕೊಂಡು ಹೋಗ್ತೀನಿ. ಅದನ್ನೆಲ್ಲ ನಿಮ್ಮ ಜೊತೆಲೂ ಶೇರ್ ಮಾಡ್ಕೋತೀನಿ. ಇವಾಗ ದೇವ್ರ ದರ್ಶನ ಎಲ್ಲ ಮಾಡಿ ಮತ್ತು ಪ್ರಸಾದ ಕೊಡ್ತಿದ್ರು, ತಿಂಡಿ ಬಾತು ಮತ್ತು ಸ್ವೀಟ್ ಪೊಂಗಲು. ದೇವಸ್ಥಾನಗಳಿಗೆ ಹೋದ್ರಂತೂ ನಾನು ಮಿಸ್ಸೇ ಮಾಡಲ್ಲ, ತಿಂಡಿ ತಿಂತೀನಿ. ಯಾಕಂದರೆ ದೇವಸ್ಥಾನ ಪ್ರಸಾದ ಎಷ್ಟೇ ದುಡ್ಡು ಕೊಟ್ರು ಎಲ್ಲೂ ಸಿಗೋದಿಲ್ಲ, ಅದು ಆ ಜಾಗದಲ್ಲೇ ಮಾತ್ರ ಆ ಪ್ರಸಾದ ಸಿಗೋದು. ಅದರಿಂದ ನಾವು ಯಾರೂ ಮಿಸ್ ಮಾಡೋದಿಲ್ಲ. ಯಾಕಂದರೆ ಇಬ್ಬರು ಮಕ್ಕಳಿರೋದ್ರಿಂದ ತಿಂಡಿ ತಿನ್ನಿಸ್ಕೊಂಡ್ವಿ. ಫಸ್ಟೆಲ್ಲ ಎಲ್ಲ ದೇವ್ರ ದರ್ಶನ ಮಾಡಿ ಆಮೇಲೆ ತಿಂಡಿ ತಿಂತಿದ್ವಿ. ಇವಾಗ ಮಕ್ಕಳಿರೋದ್ರಿಂದ ಫಸ್ಟು ತಿಂಡಿ ತಿಂದ್ಕೊಂಡು ಉಳಿದು ದೇವ್ರ ದರ್ಶನಗಳಿಗೆಲ್ಲ ಹೋಗ್ತಾಯಿದ್ದೀವಿ. ಅಕ್ಕಪಕ್ಕ ಇರೋದಕ್ಕೆಲ್ಲ ಹೋಗಿ ಅಂತರ್ಗಂಗೆಗೆ ಹೋಗಿ ಕೈ ಮುಕ್ಕೊಂಡು, ಮತ್ತು ಶೇಷಣ್ಣನ ಗುಡೀಲಿ ಸಕ್ಕರೆ ಬಾಳೆಹಣ್ಣು ಮಾಡಿಸ್ಬೇಕು ಅಲ್ಲಿ ಕಂಪಲ್ಸರಿ ಆ ದೇವ್ರಿಗೆ. ಅಲ್ಲೂ ಬಾಳೆಹಣ್ಣು ಸಕ್ಕರೆ ಎಲ್ಲ ಪೂಜೆ ಸಾಮಾನು ತೊಗೊಂಡು ಅಲ್ಲೂ ಪೂಜೆ ಮಾಡಿಸಿ ಸಕ್ಕರೆ ಬಾಳೆಹಣ್ಣನ್ನು ಅಲ್ಲೂ ಒಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ಲಾಡುನು ತಗೊಂಡು, ಹಾಗೆ ನನ್ನ ಫೇವ್ರೇಟು ಬೆಟ್ಟದ ಮಿಠಾಯಿ ಅದನ್ನು ತಗೊಂಡೆ. ಮತ್ತು ಆ ಫ್ಲವರ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಹೂವುಗಳು, ಅದನ್ನು ಒಂದು ವಿಡಿಯೋ ಮಾಡಿಕೊಂಡೆ. ಇವಾಗ ಕಾರ್ ಹತ್ರ ಹೋಗಿ ಭಾವನೂ ಕಾರೆಲ್ಲ ಪೂಜೆ ಮಾಡಿಸಿದ್ರು. ಕಾ ಬೆಟ್ಟಕ್ಕೆ ಬಂದಾಗೆಲ್ಲ ತಮ್ಮನೇ ಆಗಲಿ ಭಾವನೇ ಆಗಲಿ ಫಸ್ಟ್ ನಮ್ಮ ಕಾರ್ ಬರ್ತಿದ್ದು ಅಪ್ಪಂದು, ಅದರನ್ನು ಎಲ್ಲನೂ ನಾವು ಪೂಜೆ ಮಾಡಿಸ್ಕೊಂಡೇ ಹೋಗೋದು ಬೆಟ್ಟದಿಂದ. ಮತ್ತು ಸಾಲಾರ್ ಸ್ವಾಮಿ ಬೆಟ್ಟಕ್ಕೂ ಹೋಗಿ ಅಲ್ಲೂ ದೇವರ ದರ್ಶನ ಮಾಡಿ, ಹಾಗೆ ತಿಂಡಿ ತಿಂದಿದ್ರು, ಕಾಫಿ ಟೀ ಕುಡ್ದಿರಲಿಲ್ಲ. ಜೆ ಸಿ ಎಸ್ ಅವ್ರದ್ದೇ ಬಿಲ್ಡಿಂಗ್ ಇದೆ ಬೆಟ್ಟದ ಮೇಲೆ, ಅಲ್ಲಿ ಹೋಗಿ ಪಾರ್ಕ್ ಇತ್ತು, ಅಲ್ಲೂ ಒಂದು ಸ್ವಲ್ಪ ಹೊತ್ತು ಹುಡುಗರು ಆಟ ಆಡಿಸಿ ಟೀ ಕಾಫಿ ಕುಡ್ಕೊಂಡು ನೆಕ್ಸ್ಟು ಎಲ್ಲಿಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಎಲ್ಲ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ.